ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ರೊಚ್ಚಿಗೆದ್ದಾಳೆ. ಜೆ.ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದೆ, ಹಿಗ್ಗಾಮುಗ್ಗ ಜಡಾಯಿಸಿ ಟಕ್ಕರ್ ಕೊಟ್ಟು ತಾನು ಕೇಸನ್ನು ತಗೊಂಡು ನಿಮ್ಮಿಬ್ಬರಿಗೂ ಕೂಡ ಶಿಕ್ಷೆ ಕೊಡಿಸ್ತೀನಿ ಅನ್ನೋ ರೀತಿಯಲ್ಲಿ ತಾನು ಜೆ.ಪಿ ಪಾಟೀಲ್ಗೆ ಒಂದು ಉತ್ತರವನ್ನು ಕೊಡೋದಕ್ಕೆ ಸಿದ್ಧವಾಗಿ ನಿಂತಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಈ ಕಡೆ ಅರ್ಜುನ್ ಕೂಡ ಭಾರ್ಗವಿ ಜೊತೆ ಬಂದು ಅಪ್ಪನ ವಿರುದ್ಧ ಸಿಡಿದದ್ದು ನಿಂತರ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕುಸಿದು ಹೋಗಿದ್ದಾಳೆ. Because ಅದಕ್ಕೆ ಕಾರಣ ಸಂಧ್ಯಾ ಸಾವು. ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಇನ್ನೂ ಕೂಡ ಬಟ್ಟ ಬಯಲಾಗಿಲ್ಲ. ಹಾಗಿದ್ರೆ ಸಂಧ್ಯಾ ಸಾಯಿಸಿದ್ ಯಾರಿರ್ಬೋದು? ಆ ಕಡೆ ರೀತುನ, ವಿಕ್ಕಿನ, ಜೆ.ಪಿ ಪಾಟೀಲ, ಬೃಂದಾನ. ನಿಜವಾಗ್ಲೂ ವಿಕ್ಕಿ ಮತ್ತು ಜೆ.ಪಿ ಪಾಟೀಲ್ ಒಂದು ಕ್ಷಣ ಬೆಚ್ಚಿ ಬಿದ್ದರು ಸಂಧ್ಯಾ ಸಾವಾಗಿದೆ ಅಂತ ಹೇಳಿ ಕೇಳಿಸ್ಕೊಂಡಾಗ. ಹಾಗಾಗಿ ಅವರಿಬ್ಬರ ಆಗದೆ ಇರೋ ಸಾಧ್ಯತೆ ಇದೆ. ಹಾಗಿದ್ರೆ ಅವಳನ್ನ ಸಾಯಿಸಿದ್ಯಾರು? ಇತ್ತ ಕಡೆ ರೀತು ಇವತ್ತು ನನಗೆ ತುಂಬ ಖುಷಿಯಾಗಿರೋದಿನ, ನಿಜವಾಗ್ಲೂ ಎಷ್ಟು ಸ್ವೀಟ್ ಬೇಕಿದ್ರು ತಿಂತೀನಿ ಅಂತ ಹೇಳಿ ಸ್ವೀಟನ್ನೇ ತಿಂತಿದ್ದಾಳೆ. ಇತ್ತ ಕಡೆ ಬೃಂದ ತನ್ನ ಅತ್ತೆಯ ಬಳಿ ಹೋಗಿದೆ. ಇವತ್ತು ಖಂಡಿತವಾಗ್ಲೂ ಮಾವನ ಸೋಲ್ಸೋಕೆ ಸಾಧ್ಯನೇ ಇಲ್ಲ, ಯಾರು ಕೂಡ. ಮಾವ ಗೆದ್ದು ಬಂದೇ ಬರ್ತಾರೆ, ಒಳ್ಳೆ ರಿಸಲ್ಟ್ಸ್ ತೊಗೊಂಡು ಬಂದೇ ಬರ್ತಾರೆ ಅಂತ ಹೇಳಿ ಅತ್ತೆ ನಿರ್ಮಲಾ ಜೆ.ಪಿ ಪಾಟೀಲ್ ಹತ್ರ ಬೃಂದ ಹೇಳ್ತಿದ್ದಾಳೆ. ಇದೆಲ್ಲವನ್ನ ಕೂಡ ನೋಡಿದ್ರೆ ಖಂಡಿತವಾಗ್ಲೂ ಬೃಂದ ಮತ್ತು ರೀತು ಇವರಿಬ್ಬರಲ್ಲಿ ಒಬ್ಬರು ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದಾರೆ ಅಂತ ಗೊತ್ತಾಗ್ತದೆ. ಆದರೆ ಇಲ್ಲಿ ಸಂಧ್ಯಾ ಸಾವಾಗಿದೆ ಅನ್ನೋ ವಿಷಯ ತಿಳಿದೆ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಕೊಡೋದಕ್ಕೆ ಮುಂದಾಗ್ಬಿಡ್ತಾರೆ. ಯಾಕಂದರೆ ಅವರು ಡೇಟ್ ಕೊಡೋಕೆ ಮುಂದಾಗಿದ್ರು. ಆದರೆ ಆ ಒಂದು ಕ್ಷಣ ಜೆ.ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ಇದೇ ರೀತಿಯಾಗಿ ಪ್ರತಿ ಬಾರಿ ಕೂಡ ಕೈ ಕೊಡ್ತಿದ್ದಾರೆ ಕೋರ್ಟಿಗೆ ಬರೋದಕ್ಕೆ. ಇಲ್ಲೇ ಗೊತ್ತಾಗ್ತದೆ ಸಂಧ್ಯಾ ಮತ್ತು ಭಾರ್ಗವಿ ನಿಜವಾಗ್ಲೂ ಯಾವುದೇ ರೀತಿಯ ಆಧಾರ ಇಲ್ಲದೆ ಆಧಾರ ರಹಿತವಾಗಿ ಬಂದು ನಮ್ಮ ವಿಕ್ಕಿ ಮೇಲೆ ಅಪರಾಧಿ ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ನಿಜವಾಗ್ಲೂ ವಿಕ್ಕಿ ಯಾವುದೇ ರೀತಿಯ ಅಪರಾಧವನ್ನು ಕೂಡ ಮಾಡಿಲ್ಲ, ಅವನು ನಿರಪರಾಧಿ, ಇನ್ನೋಸೆಂಟ್, ಅವನಿಗೆ ಯಾವುದೇ ರೀತಿಯ ಶಿಕ್ಷೆ ಕೂಡ ಆಗಬಾರ್ದು. ಈ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಕೂಡ ಪಿತೂರಿ ಕುತಂತ್ರವನ್ನು ಮಾಡಿ ಈ ರೀತಿ ಕೇಸ್ ಹಾಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಒಂದು ಕೇಸನ್ನು ನೀವು ಖುಲಾಸೆಗೊಳಿಸಬೇಕು ಅಂತ ಹೇಳಿ ಜಡ್ಜ್ ಮುಂದೆ ಜೆ.ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ಈ ಕಡೆ ಜಡ್ಜ್ ಕೂಡ ಜಡ್ಜ್ಮೆಂಟನ್ನು ಬರೀತಿದ್ದಾರೆ. ಅಲ್ಲಿ ರವೀಂದ್ರ ಪಾಟೀಲ್ ಕೂಡ ಏನಪ್ಪ ಆಗ್ತದ ಇಲ್ಲಿ, ನನ್ನ ಮಗಳು ಪುಟ್ಟಿ ಎಲ್ಲಿ ಹೋದ್ಲು, ಇನ್ನೂ ಯಾಕೆ ಸಂಧ್ಯಾ ಮತ್ತು ಭಾರ್ಗವಿ ಬಂದಿಲ್ಲ ಅಂತ ಕಾಯ್ತಿದ್ದಾರೆ. ಹೊರಗಡೆ ಅರ್ಜುನ್ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಜೆ.ಪಿ ಪಾಟೀಲ್ ಅಸಿಸ್ಟೆಂಟ್ ಅಂತೂ ಜಡ್ಜು ಜಡ್ಜ್ಮೆಂಟ್ ಬರೀತಿದ್ದಾರೆ, ಖಂಡಿತವಾಗ್ಲೂ ಸರ್ ನೀವೇ ಗೆಲ್ಲೋದು ಅಂತಿದ್ದಾರೆ. ಈ ಕಡೆ ವಿಕ್ಕಿ ಏನು ಬರ್ಬೋದು ಜಡ್ಜ್ಮೆಂಟ್ ಅಂತ ತುಂಬ ಹೆದರಿದ್ದಾರೆ. ಇದೆಲ್ಲದರ ನಡುವೆ ಜಡ್ಜ್ಮೆಂಟನ್ನು ಬರೆದು ಇನ್ನೇನು ಓದಬೇಕು ಅನ್ನೋದ್ರ ಒಳಗಡೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಭಾರ್ಗವಿ ಎಂಟ್ರಿ ಕೊಟ್ಟದೆ ನಿಜವಾಗ್ಲೂ ಜಡ್ಜ್ ನಿಶಬ್ದರಾಗ್ಬಿಡ್ತಾರೆ.
ಏನಮ್ಮ ಆಯಿತು, ಏನದು ಭಾರ್ಗವಿ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲಿ ನಿಜವಾಗ್ಲೂ ಸಾವಾಗಿದೆ, ಸಂಧ್ಯಾ ಸಾವಾಗಿದೆ, ಸಂಧ್ಯಾ ಸತ್ತು ಹೋಗ್ಬಿಟ್ಲು, ಸಂಧ್ಯಾನ ಇವ್ರಿಗೆಲ್ಲ ಕೂಡ ಸೇರಿಕೊಂಡು ಸಾಯಿಸ್ಬಿಟ್ರು. ಈ ವಿಕ್ಕಿನೇ ಸಂಧ್ಯಾನ ಸಾಯಿಸಿರೋದು. ನಿಜವಾಗ್ಲೂ ಈ ವಿಕ್ಕಿ ಒಂದು ಕುತಂತ್ರ ಆಚೆ ಬರುತ್ತೆ, ಅವನು ಮಾಡಿರ್ತಕ್ಕಂಥ ದೌರ್ಜನ್ಯ ಹೊರಗಡೆ ಬಂದೇ ಬರುತ್ತೆ ಅಂತ ಇವ್ರು ಎಲ್ರಿಗೂ ಕೂಡ ಗೊತ್ತದೆ. ಅದೇ ಕಾರಣಕ್ಕೆ ಅವಳನ್ನೇ ಮುಗಿಸ್ಬಿಟ್ರೆ ಈ ಕೇಸೇ ಮುಗ್ದೋಗುತ್ತಲ್ವ? ಅದೇ ಕಾರಣಕ್ಕೋಸ್ಕರ ಸಂಧ್ಯಾನ ಅಟ್ಯಾಕ್ ಮಾಡಿ ಅವಳ ಮೇಲೆ ನಿಜವಾಗ್ಲೂ ದೌರ್ಜನ್ಯ ಮಾಡಿ ನಿಜವಾಗ್ಲೂ ಅವಳ ಕತ್ತಿಯನ್ನೇ ಮುಗಿಸ್ಬಿಟ್ರು ಅಂತ ಹೇಳಿ ಹೇಳ್ತಿದ್ದಾರೆ. ಅವಳನ್ನ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಸಾಯಿಸಿದ್ದಾರೆ ಅಂದರೆ ನೋಡೋಕ್ಕಾಗೋದಿಲ್ಲ, ಅಷ್ಟು ಮಟ್ಟಿಗೆ ಅವಳನ್ನ ಸಾಯಿಸಿದ್ದಾರೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ನಿಜವಾಗ್ಲೂ ಜಿ.ಪಿ. ಪಾಟೀಲ್, ವಿಕ್ಕಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇಡೀ ಒಂದು ಕೋಟೆ ನಿಲ್ಲತ್ತೆ. ಜೊತೆಗೆ ಜನರು ಎಲ್ಲರೂ ಕೂಡ ಭಾರ್ಗವಿಯ ಮಾತನ್ನ ಕೇಳಿ ಕಣ್ ತುಂಬ್ಕೋತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಕೂಡ ಸಂಧ್ಯಾ ಸಾವಾಗಿದ್ಯಾ ಅಂತ ಹೇಳಿ ತುಂಬಾನೇ ದುಃಖಿತರಾಗಿದ್ದಾರೆ. ಆ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ತುಂಬಾನೇ ಕುಸಿದು ಹೋಗಿದ್ದಾರೆ. ಯಾಕಂದ್ರೆ ಅವರು ಕೂಡ ತುಂಬಾ ಪ್ರಾಮಾಣಿಕವಾಗಿ ಇದ್ಕೊಂಡು ಶಕ್ತಿ ಪ್ರಸಾದ್ ಅಂತ ಮಿನಿಸ್ಟರ್ ವಿರುದ್ಧವಾಗಿ ನಿಂತು ಭಾರ್ಗವಿ ಮತ್ತೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವರ ಜೊತೆಯಾಗಿ ನಿಂತು ಹೋರಾಟ ಮಾಡಿದ್ರು. ಆದ್ರೆ ಇವರೆಲ್ಲರ ಹೋರಾಟಕ್ಕೆ ಇವತ್ತು ಫುಲ್ ಸ್ಟಾಪ್ ಬಿದ್ದಿದೆ. ಎಲ್ಲರ ಹೋರಾಟ ಇವತ್ತು ಅಂತ್ಯಗೊಂಡಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಭಾರ್ಗವಿ ಒಂದು ಹೆಣ್ಣಿಗೆ ಎಲ್ಲಿ ಹೋದ್ರೂ ಕೂಡ ನ್ಯಾಯ ಸಿಗೋದಿಲ್ಲ. ಇವತ್ತಿನ ಸಮಾಜ ಹೆಣ್ಣನ್ನ ಖಂಡಿತವಾಗ್ಲೂ ಕೂಡ ಒಂದು ಒಳ್ಳೆಯ ಸ್ಥಿತಿಯಲ್ಲಿ ನೋಡ್ತಾನೂ ಇಲ್ಲ. ಒಂದು ಹುಟ್ಟಿರ್ತಕ್ಕಂಥ ಒಂದು ಮಗುಗೆ ಈ ಒಂದು ಸಮಾಜದಲ್ಲಿ ಸೇಫ್ಟಿ ಇಲ್ಲ ಅಂದಮೇಲೆ ಹೆಣ್ಮಕ್ಳ ಕತೆ ಏನಾಗಬೇಕು? ಒಂದು ತಾಯಿ ಕೂಡ ಒಂದು ಮಗುವನ್ನು ಸ್ಕೂಲಿಗೆ ಕಳಿಸ್ಬೇಕಿದ್ರೆ ತನ್ನ ಮಗು ಯಾವಾಗ ಬರುತ್ತು ಅಂತ ಹೇಳಿ ಜೀವ ಬಿಗಿ ಇಟ್ಕೊಂಡು ಕಾಯ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದದ. ನಿಜವಾಗ್ಲೂ ಇವತ್ತು ಹೆಣ್ಮಕ್ಳ ಪರಿಸ್ಥಿತಿ ಹೇಳುತ್ತಿರೋದು. ಜೊತೆಗೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೂ, ಆದರೆ ಇಂಥ ವಿಕ್ಕಿ ಅಂತ ಮನುಷ್ಯರು ದೌರ್ಜನ್ಯ ಅವ್ರಿಗೆ ಮಾಡಿದ್ರು ಕೂಡ ನಿಜವಾಗ್ಲೂ ಈ ಸಮಾಜದಲ್ಲಿ ದೂಷಣೆಗೆ ಒಳಪಡೋದು ಹೆಣ್ಣೆ ಆಗಿರ್ತಾಳೆ. ಹೆಣ್ಣಿನ ಪರಿಸ್ಥಿತಿ ಘನಘೋರ ಅಂತ ಹೇಳಿ ಭಾರ್ಗವಿ ಜಡ್ಜ್ ಮುಂದೆ ತನ್ನ ಒಂದು ಮಾತುಗಳನ್ನು ಹೇಳ್ತಿದ್ದಾಳೆ. ಜೊತೆಗೆ ಇವತ್ತು ಸಂಧ್ಯಾಗೆ ನ್ಯಾಯ ಕೊಡಿಸೋಕೆ ಸಾಧ್ಯ ಆಗದೆ ಇರ್ಬೋದು, ಆದರೆ ನೀವು ದಯವಿಟ್ಟು ಸಂಧ್ಯಾ ಸಾವನ್ನ ಪರಿಗಣಿಸಿ. ಅವಳ ಮೇಲೆ ದೌರ್ಜನ್ಯ ಆಗಿದೆ, ನಿಜವಾಗ್ಲೂ ಅವಳು ನ್ಯಾಯ ಕೇಳೋಕೆ ಬಂದಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅನ್ನೋದನ್ನ ನೋಡಿ ಇವತ್ತು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಬೇಕು, ಅವಳ ಆತ್ಮಕ್ಕಾದ್ರೂ ಶಾಂತಿ ಸಿಗತ್ತೆ ಅಂತ ಹೇಳಿ ಭಾರ್ಗವಿ ಕೇಳ್ಕೊತಾಳೆ. ನಿಜವಾಗ್ಲೂ ಭಾರ್ಗವಿಯ ಮಾತುಗಳು ಅಲ್ಲಿ ಜಡ್ಜ್ ಮನವನ್ನ ಮುಟ್ಟುತ್ತೆ. ಖಂಡಿತವಾಗ್ಲೂ ಅವರ ಒಂದು ಜಡ್ಜ್ಮೆಂಟ್ ಭಾರ್ಗವಿ ಪರವಾಗಿ ಬರ್ತಿರುತ್ತೆ. ಬಟ್ ಅಷ್ಟರಲ್ಲಿ ಜಿ.ಪಿ. ಪಾಟೀಲ್ ಇದೆಲ್ಲವೂ ಕೂಡ ಷಡ್ಯಂತ್ರ, ಯಾವುದೇ ರೀತಿಯಲ್ಲೂ ಕೂಡ ವಿಕ್ಕಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಿಲ್ಲ. ಸಂಧ್ಯಾ ಇಷ್ಟು ದಿನ ಇದ್ದದ ಕೇಸ್ಗೂ ಇವತ್ತು ಸಂಧ್ಯಾ ಸತ್ತಿರೋ ಕೇಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅದನ್ನ ಬೇರೆ ರೀತಿಯಾಗಿ ನೋಡ್ಬೇಕಾಗತ್ತೆ. ಆದ್ರೆ ನಮ್ಮ ಫ್ರೆಂಡ್ ಭಾರ್ಗವಿ ಅವರು ಆ ಒಂದು ಸಂಧ್ಯಾ ಸಾವನ್ನ ಕೂಡ ವಿಕ್ಕಿಯಿಂದಾಗಿದೆ ಅಂತ ಹೇಳಿ ಈ ಒಂದು ಕೇಸ್ಗೆ ಲಿಂಕ್ ಮಾಡ್ತಿದ್ದಾರೆ. ಅದು ಯಾವುದೇ ರೀತಿಲೂ ಕೂಡ ಸರಿ ಇಲ್ಲ. ನಿಜವಾಗ್ಲೂ ನಮ್ಮ ವಿಕ್ಕಿ ನಿರಪರಾಧಿ. ನಿಜವಾಗ್ಲೂ ನಾನು ಮೊದಲೇ ಹೇಳಿದಾಗೆ ಸಂಧ್ಯಾ ಕ್ಯಾರೆಕ್ಟರ್ ಸರಿ ಇರಲಿಲ್ಲ. ಹಾಗಾಗಿ ಸಂಧ್ಯಾ ಕ್ಯಾರೆಕ್ಟರ್ ಸರಿ ಇಲ್ಲದೆ ಇರೋದ್ರಿಂದ ಬೇರೆ ಯಾರೋ ಅವಳಿಗೆ ಅದನ್ನ ಮಾಡಿರಬಹುದು ಅಂತ ಕೂಡ ಹೇಳ್ತಾರೆ. ಇದರಿಂದ ರೊಚ್ಚು ಗೆದ್ದಂತಹ ಭಾರ್ಗವಿ ಅವಳ ಸಾವಾಗಿದೆ, ಇಂಥ ಪರಿಸ್ಥಿತಿಯಲ್ಲೂ ಈ ರೀತಿ ಮಾತಾಡ್ತೀರಾ ಜಿ.ಪಿ. ಪಾಟೀಲ್ ಅಂತ ಕುತ್ತಿಗೆ ಪಟ್ಟಿಯನ್ನೇ ಹಿಡಿದು ಬಿಡ್ತಾಳೆ. ಇಲ್ಲಿ ತಂದೆ ಕೂಡ ಬೇಡ ಅಂತಿದ್ರು ಕೂಡ ಇಲ್ಲಿ ನಿಜವಾಗ್ಲೂ ಭಾರ್ಗವಿಯ ಕೋಪ ಎಲ್ಲೆ ಮೀರಿದ. ಅಲ್ಲೇ ಅರ್ಜುನ್ ಕೂಡ ಬಂದಿದ್ದಾರೆ. ಅರ್ಜುನ್ ಕೂಡ ಒಂದು ಕ್ಷಣ ಸಂಧ್ಯಾ ಸಾವಾಗಿದೆ ಅಂದ ತಕ್ಷಣ ಕುಸಿದು ಹೋಗಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇತ್ತ ಕಡೆ ಜಡ್ಜ್ ತುಂಬಾನೇ ಸಿಟ್ಟು ಮಾಡ್ಕೊಂಡಿದ್ದೆ. ಭಾರ್ಗವಿ, ಇದು ಕೋರ್ಟ್ ಅನ್ನೋದನ್ನ ಮರಿಬೇಡಿ, ಇದು ಲಾಸ್ಟ್ ವಾರ್ನಿಂಗ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ಕ್ಷಮೆ ಕೇಳ್ತಾರೆ. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಸಂಧ್ಯಾ ಕ್ಯಾರೆಕ್ಟರ್ ಸರಿ ಇಲ್ಲದೆ ಇರೋದ್ರಿಂದ ಯಾರೋ ಬಂದು ಅವಳನ್ನ ಈ ರೀತಿ ಮಾಡಿ ಸಾಯಿಸಿರ್ಬೋದು. ಹಾಗಾಗಿ ನೀವು ಕೊಡ್ತಕ್ಕಂಥ ಒಂದು ಜಡ್ಜ್ಮೆಂಟ್ ಹೇಗಿರಬೇಕು ಅಂದರೆ ಈ ರೀತಿ ಇರ್ತಕ್ಕಂಥ ಒಂದು ಹೆಣ್ಮಕ್ಳಿಗೆ ಪರಿಪಾಠ ಆಗಬೇಕು ಅಂತ ಒಂದು ಜಡ್ಜ್ಮೆಂಟನ್ನು ಕೊಡಬೇಕು ಅಂತ ಕೇಳ್ಕೊತಾರೆ. ಆ ಕಡೆ ಜಡ್ಜ್ಮೆಂಟ್ ಕೂಡ ಜಿ.ಪಿ. ಪಾಟೀಲ್ ಪರವಾಗೆ ಬರುತ್ತೆ. ನಿಜವಾಗ್ಲೂ ಹೆಣ್ಮಕ್ಳಿಗೆ ನಿಜವಾಗ್ಲೂ ನ್ಯಾಯ ಇಲ್ಲ. ಜೊತೆಗೆ ಒಂದು ಶ್ರೀಮಂತಿಕೆಯ ಮುಂದೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗೋದಿಲ್ಲ ಅನ್ನೋ ಒಂದು ಮಾತು ಸಂಧ್ಯಾ ಕೇಸಲ್ಲೂ ಕೂಡ ನಿಜವಾಗುತ್ತೆ. ಭಾರ್ಗವಿ ಕುಸ್ತು ಹೋಗ್ಬಿಡ್ತಾಳೆ. ತದನಂತರ ಇಲ್ಲಿ ಜೆ.ಪಿ. ಪಾಟೀಲ್, ನೋಡಿದ್ಯಾ ರವೀಂದ್ರ, ನಿನ್ನನ್ನೇ ಹೇಗೆ ಕೋರ್ಟಿಂದ ಆಚೆ ಹಾಕಿದ್ನು, ನಿನ್ನ ಮಗಳಿಗೂ ಕೂಡ ಕೋರ್ಟಿಂದ ಆಚೆ ಹಾಕಿದ್ದೀನಿ. ಇನ್ನು ಮುಂದೆ ಯಾವತ್ತೂ ನಿನ್ನ ಮಗಳು ತಿರುಗಿ ನೋಡೋದಿಲ್ಲ ಅಂತಂದ್ರೆ ನನ್ನ ಮಗಳು ತಿರುಗಿ ನೋಡೇ ನೋಡ್ತಾಳೆ, ಮತ್ತೆ ವಾಪಸ್ ಬಂದೇ ಬರ್ತಾಳೆ, ನಿನ್ನನ್ನು ಬೇಟೆ ಆಡೇ ಆಡ್ತಾಳೆ ಅಂತ ಸವಾಲು ಹಾಕಿ ಅಲ್ಲಿಂದ ಮಗಳನ್ನ ಕರ್ಕೊಂಡು ಹೊರಡ್ತಾರೆ. ತದನಂತರ ಆ ಕಡೆ ನಿಜವಾಗ್ಲೂ ಸಂಧ್ಯಾನನ್ನ ನೋಡೋದಕ್ಕೆ ಅವರಮ್ಮ ಬಂದಿದ್ದಾರೆ. ಅವಳ ಸಾವನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಮಗಳಿಗೆ ಇಂಥ ಸಾವನ್ನ ತಂದುಕೊಟ್ಟವ್ರಿಗೆ ಶಿಕ್ಷೆ ಆಗಲೇಬೇಕು, ಇನ್ಯಾವುದೇ ಹೆಣ್ಮಕ್ಳಿಗೂ ಇಂಥ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಶಾಪವನ್ನ ಹಾಕ್ತಿದ್ದಾರೆ ವಿಕ್ಕಿ ಮತ್ತೆ ಜಿ.ಪಿ. ಪಾಟೀಲ್ಗೆ. ಇತ್ತ ಕಡೆ ಅರ್ಜುನ್, ನಾನು ನಿಮ್ಮ ಜೊತೆಗಿದ್ದೀನಿ, ಇನ್ನು ಮುಂದೆ ನಿಮ್ಮ ಹೋರಾಟದಲ್ಲಿ ನಾನು ಜೊತೆ ಆಗ್ತೀನಿ ಅಂತ ತನ್ನ ಹೆಂಡತಿ ಭಾರ್ಗವಿಗೆ ಧೈರ್ಯ ಹೇಳ್ತಿದ್ದಾರೆ. ಈ ಕಡೆ ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಕೂಡ ಮಾತಾಡ್ತಿದ್ದಾರೆ. ಹೇಗಿದೆಲ್ಲ ಆಯಿತು, ಯಾರು ಸಾಯಿಸಿರ್ಬೋದು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ನಿಮ್ಮ ಆಟ ಇನ್ನು ಮುಂದೆ ನಡೆಯೋದಿಲ್ಲ, ಅಸಲಿ ಆಟ ಈಗ ಶುರುವಾಗುತ್ತೆ. ಜೊತೆಗೆ ಇನ್ನು ಮುಂದೆ ನೋಡ್ತಾ ಇರಿ ಹೇಗೆ ನಿಮಗೆ ಪಾಠ ಕಲಿಸ್ತೀನಿ ಅಂತ, ಈ ಒಂದು ಕೇಸನ್ನ ನಾನೇ ತಗೋತಾ ಇದ್ದೀನಿ ಅಂತ ಹೇಳಿ ಭಾರ್ಗವಿ ಜೆ.ಪಿ. ಪಾಟೀಲ್ ಮತ್ತೆ ಶಕ್ತಿ ಪ್ರಸಾದ್ಗೆ ಎಚ್ಚರಿಕೆ ಕೊಡ್ತಿದ್ದಾಳೆ. ಜೊತೆಗೆ ಇವ್ರುಗಳ ಜೊತೆ ಸೇರಿಕೊಂಡು ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಹುಡುಗಿಗೆ ಅನ್ಯಾಯ ಆಗಿದ್ರು ಕೂಡ ಇಷ್ಟು ಆರಾಮಾಗಿದ್ದೀರಲ್ಲ ಅಂತ ಹೇಳಿ ಜೆ.ಪಿ. ಪಾಟೀಲ್ನ ಭಾರ್ಗವಿ ತರಾಟೆಗೆ ತಗೊಂಡಿದ್ದಾಳೆ. ಕೊನೆಗೂ ಅಪ್ಪ ಹೇಳ್ದಾಗೆ ಜೆ.ಪಿ. ಪಾಟೀಲ್ನ ಮೇಲೆ ಬೇಟೆ ಆಡೋದಕ್ಕೆ ಸಿದ್ಧವಾಗಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಗ್ಬೋದು ಇಲ್ಲಿ? ಜಿ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ ಕಾರಣ ಅಂತ ಹೇಳಿ ಇಲ್ಲಿ ಪೊಲೀಸ್ ಅವನ್ನ ಕರ್ಸಿದ್ದೆ ಅರೆಸ್ಟ್ ಮಾಡಿಸ್ತಾಳ ಭಾರ್ಗವಿ. ಏನಾಗ್ಬೋದು, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.